ಇಷ್ಟೊತ್ತು ಚಿಕ್ಕ ರೋಡಾಗ ಬಂದು ಬಂದು ಸಾಕಾಯ್ತು. ಇವಾಗ ಸ್ವಲ್ಪ ದೊಡ್ಡ ರೋಡ್ ಸಿಕ್ಕೈತೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಡ್ಯಾಮ್ ಬೇರೆ ಐತೆ ಕೆಳಗೆ. ಇವಾಗ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಪ್ಲೇನ್ ರೋಡಲ್ಲಿ ನದಿ ಪಕ್ಕದಲ್ಲಿ ರೋಡಿಗೆ ಹೋಗಿ ರೀಚ್ ಆಗೋದು. ಅಂಕಲ್ ಟಿ ವಿನೇನು ನೋಡ್ತಾವ್ರೆ, ನ್ಯೂಸ್ ನೋಡೋಕ್ಕೆ.
ಅಂಕಲ್ ನ್ಯೂಸ್ ನೋಡಕ್ಕೂ ನ್ಯೂಸ್
ಎಷ್ಟು ದಿನ ಆಗಿತ್ತು ಅಂಕಲ್ ನ್ಯೂಸ್ ನೋಡಿ?
ಬಾ, ಹದಿನೈದು ದಿನ ಮೇಲೆ ಆಗೋಯ್ತು.
ಫಸ್ಟ್ ಬಂದ ತಕ್ಷಣ ನ್ಯೂಸು.
ಹ್ಞೂ, ಅದು
ಫೈನಲ್ ಆಗಿ ನಮ್ಮ ಕೆಲಸ ಎಲ್ಲ ಮುಗೀತು. ಹಗ್ಗ ತಾಡ್ಪಾಲೆಲ್ಲ ಮಡಚಿ ಬಿಸಾಕಿದ್ದಾಯ್ತು. ಅಣ್ಣ ಎಲ್ಲ ತೆಗಿತೈತೆ. ಎಲ್ಲ ಒಂಥರ ನಮ್ಮ ತಾಂಬಿಡೈತೆ ಒಳಗೆ, ಎಲೆ ಎಲ್ಲ ಕೊಳ್ತೆ ಹೋಗೈತೆ. ಒಂದು ಚೀಸ್ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಬಂದೈತೆ. ಅಷ್ಟೇನು ನಮ್ಮ ಕಡೆ ಇದ್ದಷ್ಟೇನು ಟೇಸ್ಟ್ ಇಲ್ಲ, ಸಿಂಪಲ್ಲಾಗೈತೆ, ತಿನ್ಕೊಂಡು ಹೋಗೋಣ. ಏನಕ್ಕಪ್ಪ ನಾವು ಹೋಗಿಲ್ಲ, ಇನ್ನೇ ಇಲ್ಲೇ ಇದೀವಿ ಅಂದರೆ, ನಾಳೆ ಬೆಳಿಗ್ಗೆ ಇಲ್ಲೊಂದು ಟೂರಿಸ್ಟ್ ಪ್ಲೇಸ್ ಐತೆ. ಸಂದೀಪ, ಯಾವುದೋ ಪ್ಲೇಸ್ ಹೆಸರು?
ಚಾನ್ಸರ್.
ಚಾಂಜಾಲ್ ಪಾಸ್ ಅಂತ. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಅವಾಗಲೇ ಹೇಳ್ದಂಗೆ ಗಾಡಿ ನಾವು ಯಾವುದಕ್ಕೂ ಕೈ ಹಾಕ್ಲಿಲ್ಲ. ನಾವು ಪಂಚರ್ ಆದ ತಕ್ಷಣ ವ್ಲಾಗು ಮಾಡಲಿಲ್ಲ. ಫಸ್ಟ್ ಇಳಿದು ಓಡೋಗ್ಬಿಟ್ಟು ಕಟ್ಟೆ ಪೀಸ್ ಕೊಟ್ಟು ಜಾಕ್ ಎತ್ತಕ್ಕೋದ್ರೆ ನಮ್ಮ ಜಾಕಲ್ಲಿ ಆಯಿಲ್ ಲೀಕ್ ಆಗ್ಬಿಟ್ಟು ಜಾಕ್ ಎದ್ದಾಳೆ ಇಲ್ಲ. ಸುಮ್ಮನೆ ಆ ಕಡೆಯಿಂದ ಒಂದು ಗಾಡಿ ಬರೋದು ಗುರು ಹಿಂಗೆ ಆಪೋಸಿಟ್ಟು, ಸುಮ್ಮನೆ ನೋಡೋಣ ಅಂತ ಕೈ ಹಾಕಿದ್ದಷ್ಟೇ. ಒಂದೇ ಸರಿ ಸುಮ್ಮನೆ ನೋಡೋಣ ಅಂತ ಫಸ್ಟ್ ಗಾಡಿ ಕೈ ಹಾಕಿದ್ದಷ್ಟೇ. ಅವಣ್ಣ ಅಲ್ಲೇ ರೋಡಾಗೆ ನಿಲ್ಸಿ ಯಾಕೆ ಏನಾಯಿತು ಅಂತ ಕೇಳಿದೆ. ಹಿಂಗೆ ಹಿಂಗೆ ಅಂದಿದ್ದಕ್ಕೆ ಸರಿ ಆಯ್ತು ಕೊಡ್ತೀನಿ ಅಂತ ಗಾಡಿ ಅವರು ಪಾಪ ಸೈಡ್ಗೆ ಹಾಕ್ಬಿಟ್ಟು, ನೀವು ನಂಬ್ತೀರೋ ಬಿಡ್ತೀರೋ ಅವರೇ ಕೆಳಗೆ ತೂರ್ಬಿಟ್ಟು ಪಾಪ ಜಾಕ್ ಎತ್ಕೊಟ್ರು. ನಾನು ಎತ್ತಾ ಇದ್ರು, ಏ ಬೇಡ ಬಾಯ್ ಸೈಡಿಗೆ ಬಾಯ್ ಸೈಡಿಗೆ ಬಾಯ್ಲ ಸರಿ ಹೋಗಲ್ಲ ಬಾಯ್ಲಿ ಬಾಯ್ಲಿ ಅಂತ ಎತ್ಕೊಟ್ಬಿಟ್ಟು ಪಾಪ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು ಗುರು. ಮರೆಯೋಕ್ಕಾಗಲ್ಲ ಅವ್ರನ್ನಂತೂ. ಒಬ್ಬರನ್ನೇ ನಾವು ಕೇಳಿದಷ್ಟೇ. ಈ ಕಡೆ ಜನನೇ ಹೆಂಗೋ ಏನೋ ಗೊತ್ತಿಲ್ಲ, ಎಲ್ಲ ಎಲ್ಲರೂ ಹಂಗೆ ಇರ್ತಾರೋ ಹೆಂಗೆ ಕೆಲವ್ರು ಹಂಗೆ ಇರ್ತಾರೋ ಗೊತ್ತಿಲ್ಲ. ಸತತ ಏಳು ಅವರ್ ಜರ್ನಿ ಮಾಡಿದ್ರು ಕೇವಲ ಎಂಬತ್ತು ಕಿಲೋಮೀಟ್ರ್ ಬಂದಿಲ್ಲ. ನಾವಿನ್ನ ಎಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೂ ಹದಿನೈದು ಕಿಲೋಮೀಟ್ರ್ ಬಾಕಿ ಐತೆ. ರೋಡ್ ಹಂಗೈತಿ, ಏನು ಮಾಡೋಣ, ರೋಡು ಹಂಗೈತಿ, ಏನು ಮಾಡೋಂಗಿಲ್ಲ. ಲೆಫ್ಟಾಗಿ ಅದು ನದಿ ಬೇರೆ ಐತೆ. ಹಿಂದೆ ಒಂದು ಹೋಟ್ಲಿತ್ತು, ಊಟ ಮಾಡ್ಕೊಂಡು ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಡೋಣ. ಘಾಟ್ ಇಳಿಸ್ತಾ ಯಾವತ್ತು ಕಲ್ಲಿಟ್ಟು ಕಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಗೇರ್ಗೆ ಹಾಕಿ ಗಾಡಿನ ಹೋಗ್ತಾ ಇದ್ವಿ. ಇಲ್ಲ ಹೋಟ್ಲೈತೆ, ಊಟ ಮಾಡ್ಕೊಂಡ್ ಬರೋಣ. ದೀಪಣ್ಣ, ಹೆಂಗಿದೆ ರಾಜ್ಮಾ ರೈಸ್?
ಹ್ಮ್ ರಾಜ್ಮಾ ರೈಸ್ ಅನ್ನೋದ್ರಿಂದ ಹಿಮಾಚಲಾಗೆ ಮಸ್ತ್ ಊಟ ನಮ್ಮ ಕಡೆ ತಿನ್ನಂಗೆ ಐತೆ. ಅಲ್ಲಿ ಮಹಾರಾಷ್ಟ್ರದಿಂದ ಜೀವನನೇ ರೋಟಿ ತಿಂದು ಚಪಾತಿ ತಿಂದು ಬೇಜಾರಾಗ್ಬಿಟ್ಟಿತ್ತು.
ಅಂದರೆ ಹ್ಞೂ
ಅಂಕಲಿಗೆ ರೈಸು ಚೆನ್ನಾಗಿರೋ
ಅಂಕಲ್ ಸೆಟ್ ಆಯ್ತಾ ನಿಮಗೆ? ಸಾಕಲ್ಲ ಹೆಂಗಿದ್ರೆ? ನಿಮ್ದಾಗ ಇನ್ನೊಂದು ತಿಂಗಳಿಲ್ಲೇ ಇದ್ದು ಬಿಡ್ಬೋದು. ಇರೋಣ ಬೇಡ,
ಹ್ಞೂ, ನೋಡೋಣ.
ಒಳ್ಳೆ ಊಟ.
ಶಿಮ್ಲಾ ಮಾತ್ರ ಬೇಡ.
ಶಿಮ್ಲಾ ಮಾತ್ರ ಬೇಡ. ಘಾಟ್ ನೋಡಿ ನೋಡಿ ತಲೆ ತಿರ್ಗೋಗ್ಬಿಡೈತೆ ನಮ್ಗೆ ಇವಾಗ.
ಅಂಕಲ್
ಗಾಡಿ ಹಾಕಿದ್ರೆ ಗಾಡಿ ನಿಲ್ಲಿಸ್ಬೇಕು.
ಗಾಡಿಗೂ ಮೈ ನೋವು, ನಮಗೂ ಮೈ ನೋವು, ಎಲ್ಲ ಮೈ ನೋವು. ಏನ್ರಿ ಸಂದೀಪಣ್ಣ, ಏನೋ ಹೇಳಿದ್ರಿ?
ತಲೆ ತಿರುಗಿ ಬಿದ್ದೆ, ಎಲ್ಲ ನೋಡಿದ್ರು ಗುಡ್ಡ, ಎಲ್ಲಿ ನೋಡಿದ್ರು ಗುಡ್ಡ.
ಟೈರೆಲ್ಲ ಫುಲ್ ಹಾರ್ಕೊಂಡಿರ್ತವೆ. ಹೆಚ್ಚು ಕಮ್ಮಿ ಊಟಕ್ಕೆ ಹೋಗಿ ಒಂದು ಒಂದು ಕಾಲು ಒಂದು ಗಂಟೆ ಆಗೈತು. ಇಲ್ಲಿಂದ ನೋಡಿ ಕೆಳಗಡೆ ನದಿ ಹರಿತಾ ಐತೆ, ಸೌಂಡ್ ಕೇಳ್ತಾ ಐತೆ, ಬಟ್ ಕಾಣಿಸ್ತಾ ಇಲ್ಲ ಅಷ್ಟೇ. ಇವಾಗ ಇಲ್ಲಿಂದ ಮೂರು ಕಿಲೋಮೀಟ್ರ್ ಡೌನ್ ಐತಂತೆ, ಅದಾದ್ಮೇಲೆ ಫುಲ್ ಫುಲ್ ಪ್ಲೇನ್ ಏರಿಯಾ ಸಿಗುತ್ತಂತೆ.
ಇಷ್ಟೊತ್ತು ಚಿಕ್ಕ ರೋಡಾಗ ಬಂದು ಬಂದು ಸಾಕಾಯ್ತು. ಇವಾಗ ಸ್ವಲ್ಪ ದೊಡ್ಡ ರೋಡ್ ಸಿಕ್ಕೈತೆ. ಅಲ್ಲಿ ನೋಡ್ರಿ, ಅಲ್ಲೊಂದು ಡ್ಯಾಮ್ ಬೇರೆ ಐತೆ ಕೆಳಗೆ. ಇವಾಗ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಪ್ಲೇನ್ ರೋಡಲ್ಲಿ ನದಿ ಪಕ್ಕದಲ್ಲಿ ರೋಡಿಗೆ ಹೋಗಿ ರೀಚ್ ಆಗೋದು ಪಬ್ಬರ್ ವ್ಯಾಲಿಗೆ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಂತೆ ಈ ಥರ ರೋಡು. ಎಲ್ಲ top and top road, hill station ಸಿಗಲ್ಲಂತೆ, ಹಂಗಾಗಿ ಆರಾಮಾಗಿ ಹೋಗ್ಬೋದು. ನೋಡ್ರಿ, ಎಲ್ಲ ಕೆಳಗೊಂದು ದೇವಸ್ಥಾನ ಬೇರೆ ಐತೆ, ಮತ್ತೆ ಅದ್ರ ಮುಂದೆ ಒಂದು ಡ್ಯಾಮ್ ಐತೆ ದೊಡ್ಡದು. ಸಖತ್ತಾಗೈತೆ ಪ್ಲೇಸ್ ಮಾತ್ರ ಕೆಳಗೆ. ನೋಡಿ ಸಖತ್ತಾಗೈತೆ ಕೆಳಗಡೆ. ಹಾಂ, ಕ್ರಿಕೆಟ್ ಆಡಕ್ಕೆ ಇಲ್ಲಿ ಜಾಗ ಐತೆ, ಇಡೀ ಹಿಮಾಚಲಾಗೆ ಎಲ್ಲೂ ಇಲ್ಲ ಅನ್ಸುತ್ತೆ. ಇವಾಗ ಇಲ್ಲಿಂದ ಹೋಗೋಣ ಬರ್ರಿ, ಹತ್ತು ಕಿಲೋಮೀಟ್ರ್ ಐತೆ ಅಂತಿನ್ನ. ಪಾರ್ಟಿಗೆ ಫೋನ್ ಮಾಡಿ ಲೊಕೇಶನ್ ಹಾಕ್ಸ್ಕೊಂಡು ಹೋಗೋಣ. ಫೈನಲ್ ಆಗಿ ಸೇಫ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ರೀಚ್ ಆಗಿದ್ದಾಯ್ತು. ಇಲ್ಲೇ ಒಂದು ನೂರು ಮೀಟ್ರ್ ಹಿಂದೆ ಗಾಡಿ ಖಾಲಿ ಆಗುತ್ತಂತೆ. ಟೈಮ್ ಬಂದು ನಾಲ್ಕು ಐವತ್ತೆಂಟು, ಐದು ಗಂಟೆ ಟೈಮು. ಖಾಲಿ ಆಗಲ್ಲ ಕುಲ್ಲ ಹೇಳಿದ್ರು, ಇವಾಗ ಖಾಲಿ ಆಗಲ್ಲ, ನಾಳೆ ಬೆಳಗ್ಗೆ ಖಾಲಿ ಮಾಡ್ತೀನಿ ಅಂತ. ಬೆಳಗ್ಗೆನೇ ಬಂದಿದ್ರೆ ಖಾಲಿ ಮಾಡೋರು, ಮಧ್ಯಾಹ್ನ ಬಂದಿದ್ರು ಖಾಲಿ ಮಾಡ್ತಾ ಇದ್ದೆ, ಒಂದು ಗಂಟೆ ಎರಡು ಗಂಟೆ ಹಂಗೆ ಆಗಲ್ಲ ಅಂದರು. ಇವಾಗ ಏನಪ್ಪ ಸಂದೀಪಣ್ಣ, ಹೆಂಗೈತೆ ಫೀಲು?
ಏ ಸ್ಲೀಪರ್ ಕೋಚ ಕರ್ಕೊಂಬಂದಂಗೆ ಕರ್ಕೊಂಬಂದೆ, ಏನ್ ಆರಾಮಾಗಿ ಕುತ್ಕೊಂಡು ಬಂದ್ವಿ.
ತೊಂದರೆ ಇಲ್ಲ ಅಂಕಲ್?
ಓ
ಪಂಚರ್ ಆಗಿದ್ದೊಂದು ಬಾಧೆ.
ಅದೇ ಆಯ್ತು.
ಏನಿಲ್ಲ, ಗಾಡಿ ಆದ್ಮೇಲೆ ಪಂಚರ್ ಆಗ್ಲೇಬೇಕು, ಅವಾಗಲೇ ಅದು ಗಾಡಿ.
ನಮ್
ಆದ್ರೇ ಗಾಡಿ ಅನ್ನೋದು.
ಹಾಂ, ಮತ್ತೆ ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ್ರಿ. ಪಂಚರ್ ಗಾಡಿ ಅಂದ್ರೆ ಪಂಚರ್ ಆಗ್ಲೇಬೇಕು, ಪಂಚರ್ ಆದ್ರೇನೆ ಅದನ್ನ ಗಾಡಿ ಅನ್ನೋದು, ಇಲ್ಲಾಂದ್ರೆ ಗಾಡಿನೇ ಅಲ್ಲ ಅದು. ಏನಂಕಲ್?
ಹಾಕ್ಸ್ ಹಾಕ್ಸ್ಕೊಂಬಿಡೋಣ ಎಲ್ಲಾದರೂ.
ಹ್ಞೂ, ಈಗ ಖಾಲಿ ಮಾಡ್ಕೊಂಡು ಹಾಕ್ಸ್ಕೊಂಬಿಡೋಣ. ಇಲ್ಲೇ ಐತಲ್ಲ ಮುಂದೆ ನೋಡ್ಕೊಂಬಂದ್ವಲ್ಲ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲ ಕೆಳಗೋಗಾಗ್ಲಿ ಹಾಕ್ಸ್ಕೊಳ್ಳೋಣ, ಘಾಟಾಗಿ ಇನ್ನೇನು ಖಾಲಿ ಗಾಡಿಗೆ ಏನು ಅವಶ್ಯಕತೆ ಇರಲ್ಲ.
ಆರಾಮಾಗಿ ಕರ್ಕೊಂಬಂದ್ವಿ, ಏನ್ ಮೈನೋವಾಗ್ಲಿಲ್ಲಪ್ಪ ನಮ್ಗೇನು.
ಹ್ಞೂ ನನಗೆ ನಿನಗೆ ಮೈನೋವು ಆಗಿಲ್ಲಣ್ಣ ರಜಾ. ಗಾಡಿ ಎಲ್ಲಿ ಕೊಟ್ಟಿದ್ದು ಗೊತ್ತೇನೆ ಗೊತ್ತಾ ರಜಾ?
ಹಾಂ ಹಾಂ
ಎಲ್ಲಿ ಕೊಟ್ಟಿದ್ದು ರಜಾ?
ಚಂಡೀಗರ್ ಚಂಡೀಗರ್
ಚಂಡೀಗಢಗಿನ್ನ ಹಿಂದೆ ಗಾಡಿ ಕೊಟ್ಟಿದ್ದು ರಜಾ. ನಿನ್ನೆ ಮಧ್ಯಾಹ್ನದಿಂದ ಒಬ್ಬನೇ ಓಡಿಸಿದ್ದೀನಿ ರಜಾ, ಯಾಕೆ ಮೈನೋವು ಆಗ್ಬಾರ್ದು? ಬೆಳಿಗ್ಗೆಯಿಂದ ನೀವು ನಂಬ್ತಿರೋ ಬಿಡ್ತಿರೋ ಎಂಬತ್ತೆಂಟು ಕಿಲೋಮೀಟ್ರ್ ಬರೋಕೆ ಬೆಳಿಗ್ಗೆ ಎಂಟು ಗಂಟೆಗೆ ಬಿಟ್ಟವರು ಇವಾಗ ಸಾಯಂಕಾಲ ಐದು ಗಂಟೆಗೆ ಬಂದು ರೀಚ್ ಆಗಿದ್ವಿ.
ಐದು ಗಂಟೆ
ನಮ್ ಕಡೆ ಘಾಟ್ ಸೆಕ್ಷನ್ ಏನೇನು ಅಲ್ಲ.
ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇರೋದು.
ದಿಂಬ
ನಮ್ಮ ಕಡೆ ಯಾವ್ಯಾವ ಘಾಟ್ ಇದಾವ, ಚಾರ್ಮುಡಿ, ಆಗುಂಬೆ, ಹುಲಿಕಲ್ಲು, ಇದು ಮತ್ತು ದಿಂಬಮ್ಮು, ಇನ್ನು ಯಾವ್ಯಾವ ಘಾಟ್ ಇದಾವಲ್ಲ, ಯಾವ ಘಾಟು ಇದ್ರ ಮುಂದೆ ಅಲ್ಲ ಗುರು. ಹೆವಿ ಹಿಲ್ ಸ್ಟೇಷನು. ಲೆಕ್ಕ ಹಾಕ್ರಿ ನೀವು, ಎಂಬತ್ತೆಂಟು ಕಿಲೋಮೀಟ್ರ್ ಹೋಗೋಕ್ಕೆ ಹೆಚ್ಚು ಕಡಿಮೆ ಎಷ್ಟು ಎಷ್ಟು ಅವರ್ ಆಯ್ತು ಅಲ್ಲಿಗೆ ಸಂದೀಪ?
ಎಂಟು ಅವರ್ ಎಂಟು ಅವರ್
ಎಂಟು ಅವರ್.
ಎಂಟು ಅವರ್
ಹ್ಞೂ ಅದೇ ಹತ್ತು ಕಿಲೋಮೀಟ್ರ್ ಹ್ಞೂ ten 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 kilometre per hour.
ಅಲ್ಲಿ ಗಂಟೆಗೆ ಹತ್ತೇ ಕಿಲೋಮೀಟ್ರ್ ಗಾಡಿ ಓಡಿಸಿರೋದು maximum ಹದಿನೈದು ಅನ್ಕೊಳ್ರಿ. ನಮ್ಮ ಪಂಚರ್ ಆಯಿತು, ಊಟ ತಿಂಡಿಗೆ ನಿಲ್ಸಿದ್ವಿ ಒಂದೊಂದುವರೆ ಅವರ್, ಅದನ್ನ ಬಿಟ್ಟು ಹಾಕಿದ್ರೆ ಲೆಕ್ಕ ಹಾಕಿ ನೀವೇ ಅಲ್ಲಿಗೆ ಎಷ್ಟಾಯಿತು ಅಂತ. ಏನು ಮಾಡೋಕ್ಕಾಗಲ್ಲ, ತುಂಬ್ಕೊಂಡ್ ಬಂದಿದ್ದೀವಿ, ಇದೆಲ್ಲ ನೋಡಬೇಕು ಅಂತ. ನೀವಂತೂ ಸಖತ್ತಾಗೈತೆ. ಇಲ್ಲಿ ಆಪಲ್ ಮಂಡಿ ಕೂಡ ಐತಾ, ಬಟ್ ಇವಾಗ ಆಪಲ್ ಸೀಸನ್ ಇಲ್ಲ, ಹಂಗಾಗಿ ಆಪಲ್ ಲೋಡ್ ಆಗಲ್ಲ. ಇದ್ದಿದ್ರೆ ಇಲ್ಲೇ ಲೋಡ್ ಮಾಡ್ಕೊಂಡು ಹೋಗೋದಿತ್ತು. ಇಲ್ಲಿ ಗಾಡಿಗಳೆಲ್ಲ ನಿಂತಿದ್ದಾವೆ, ಲಾರಿಗಳು. ಇವಾಗ ಸಂದೀಪಣ್ಣ ಏನು ಮಾಡೋದು?
ನಡ್ರಿ ವಾಹನ ಟೀ ಕುಡಿಯಕ್ಕೆ.
ಎಲ್ಲಿಗೆ ಟೀ ಕುಡ್ಕೊಂಬಂದು ಎಲ್ಲಿ ರೆಸ್ಟು, ಎಲ್ಲಿ ಸ್ಟೇ, ಎಲ್ಲಿ ಆಲ್ಟಿಂಗು ನೋಡೋಣ. ಇನ್ನು ಕೆಳಗೆ ಹೋಗ್ಬಿಟ್ಟು ಬರ್ರಿ ಹೋಗೋಣ ಫಸ್ಟ್. ನಡ್ರಿ ಅಂಕಲ್ ಹೋಗೋಣ, ಟೀ ಕುಡ್ಕೊಂಬರೋಣವಾ?
ಹಲೋ,
ಹ್ಞೂ ಹ್ಞೂ
ಹ್ಞೂ, ನಿಮ್ಗೇನೋ ಸಮಸ್ಯೆ ಇಲ್ಲ ತಾನೆ?
ಏ ನಂದೇನು.
ನಾಲ್ಕು ಪರ್ಸೆಂಟ್ ಚಾರ್ಜ್ ಐತೆ, ಹಂಗೆ ಇರು, ಒಂದು ಐದು ನಿಮಿಷ ಬಿಟ್ಟು ಮಾಡ್ತೀನಿ.
ಆರಾಮಾಗಿ ಆರಾಮಾಗಿ ಬಂದ್ರಲ್ಲ ಎಲ್ಲ ಸೇಫಾಗಿ?
ಓಕೆ ಓಕೆ. ಹ್ಞೂ
ಹ್ಞೂ ನಡ್ರಿ ಹೋಗೋಣ. ಹೋಗ್ಬಿಟ್ಟು ಟೀ ಕುಡ್ಕೊಂಡು ಬರೋಣ.
ಅನ್ಲೋಡ್ ಮಾಡಿದ್ಮೇಲೆ ನಮ್ಮ ಪಿಕ್ಚರ್ ಸ್ಟಾರ್ಟ್.
ಹ್ಞೂ, ನಮ್ಮ ಗಾಡಿನ ಅಲ್ಲಿ ನಿಲ್ಸಿ ಬಂದಿದ್ದೀವಿ ನೋಡ್ರಿ, ನಮ್ಮ ಗಾಡಿ ಎಲ್ಲೈತೆ ಅಂತ. ಸದ್ಯಕ್ಕೆ ಅಲ್ಲಿ ಕರೆಕ್ಟಾಗಿ ನಿಲ್ಸಿ ಬಂದಿದ್ದೀವಿ, ರೋಡ್ ಸೈಡಾಗಿ ಹಾಕಿದ್ದೀವಿ.
ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ನೋಡ್ರಿ ಹೆಂಗ್ ಯೂಸ್ ಆಗುತ್ತಲ್ವ ಅಣ್ಣ.
ಫುಲ್ಲು ಝೂಮ್ ಹಾಕೋರು ಕ್ಲಾರಿಟಿ ಬರ್ತದೆ, ಇಲ್ಲ ಆಗ್ತಿರ್ಲಿಲ್ಲ.
ಅದೇ ತರ್ಟೀನ್ ಆಗಿದ್ರೆ ಆಗ್ತಿರ್ಲಿಲ್ಲ.
ಅಂಕಲ್ ಟಿ ವಿ ನೈನ್ ನೋಡ್ತಾವ್ರೆ, ನ್ಯೂಸ್ ನೋಡೋಕ್ಕೆ.
ಅಂಕಲ್ ನ್ಯೂಸ್ ನೋಡಕ್ಕೂ ನ್ಯೂಸ್
ಎಷ್ಟು ದಿನ ಆಗಿತ್ತು ಅಂಕಲ್ ನ್ಯೂಸ್ ನೋಡಿ?
ವಾ, ಹದಿನೈದು ದಿನ ಮೇಲೆ ಆಗೋಯ್ತು.
ಫಸ್ಟ್ ಬಂದ ತಕ್ಷಣ ನ್ಯೂಸು
ಹ್ಮ್ ಅದು ಕನ್ನಡ ಬಂದೈತಲ್ಲ ಪುಣ್ಯಕ್ಕೆ.
ಅಂಕಲ್ ನ್ಯೂಸ್ನು ಬರ್ತದೆ.
ಅಂಕಲ್
ಇಲ್ಲ, ತಮಿಳ್ನಾಡು ಬರಲ್ಲ ಅಜ್ಜಿ.
ಅಲ್ಲ ಅಂಕಲ್, ಇವರು ಪ್ಯಾಕೇಜ್ ಹಾಕ್ಸಿದ ಮೇಲೆ ಹಾಕ್ಸೋದ್ರ ಮೇಲೆ ಡಿಪೆಂಡು.
ಅಂಕಲ್ ಏನ್ ಗೊತ್ತಾ, ಪ್ಯಾಕೇಜ್
ಇಲ್ಲಿ ಟೂರಿಸ್ಟರೆಲ್ಲ ಬರ್ತಾರಲ್ಲ, ಹಂಗಾಗಿ ಇವ್ರು ಪ್ಯಾಕೇಜ್ ಆಲ್ ಪ್ಯಾಕೇಜ್ ಹಾಕ್ಸಿರ್ತಾರೆ, ಹಂಗಾಗಿ ಬರುತ್ತೆ ಅಷ್ಟೇ.
ಎಲ್ಲ
ಒಳ್ಳೆ ರೂಮ್ ಸಿಕ್ಕೈತೆ.
ಬಂದೈತೆ ಕನ್ನಡ.
ಇದು ರೂಮು. ನಮ್ದು ಗಾಡಿ ಅಲ್ಲೈತೆ, ಎಲ್ಲಿ ಅಲ್ಲಿ ಖಾಲಿ ಆಗೋದು ಎಲ್ಲಿ ಗೊತ್ತಾ? ಬರ್ರಿ ಹೊರಗೆ ಹೋಗಿ ತೋರಿಸ್ತೀನಿ ಎಲ್ಲಿ ಖಾಲಿ ಆಗುತ್ತೆ ಗಾಡಿ ಅಂತ. ಇಲ್ಲೇನೆ, ಅದೇನು ದೂರ ಇಲ್ಲ. ಎಲ್ಲ ಐತರ ಸಂದೀಪ ಡೋರ್ ಲಾಕು ನೋಡ್ರಿ. ನಮ್ಮ ಗಾಡಿ ಖಾಲಿ ಆಗೋದು ಬಂದು ನೋಡ್ರಿ, ನಮ್ಮ ನಮ್ಮ ಗಾಡಿ ಅಲ್ಲಿ ನಿಂತೈತೆ. ಗಾಡಿ ಖಾಲಿ ಆಗೋದು ಬಂದು ಇದೇ ಗೋಡನ್ನಾಗ, ಇಲ್ಲಿ ಏನು ವೈಟ್ ಕಾಣ್ತೈತೆ ಇದೇ ಗೋಡನ್ನಾಗೆ. ಸದ್ಯಕ್ಕೆ ನಾವು ಇಲ್ಲಿದ್ದೀವಿ ರೂಮ್ ಹತ್ರ.
ಏ ಮಳೆ ಬರೋ ತರ ಐತೆ.
ಹ್ಞೂ ಬರ್ತೈತೆ ಮಳೆ. ನೆಮ್ಮದಿಯಾಗಿ ಇವತ್ತು ಫುಲ್ಲು ರೆಸ್ಟ್ ಮಾಡೋದು, ನಾಳೆ ನೋಡೋದು ಲೋಡಿಂಗ್ ಗಿಡಿಂಗ್ ಎಲ್ಲ ಖಾಲಿ ಮಾಡೋದು. ಹಾಂ
ಮುಗೀತಾ?
ಹಾಂ ಇಷ್ಟಾಯ್ತು. I P L match ನೋಡಿದ್ವಿ, ಪತಿದಾರ್ ಔಟ್ ಆದರು. ಇವಾಗ ಮಳೆ ಕೂಡ ಬರ್ತಾ ಐತೆ.
ನಮ್ ಧೋನಿ ಅಂಕಲ್ ಒಳ್ಳೆ ಬ್ಯಾಟಿಂಗ್ ಆಡಿದ್ರು.
ಆ್ಯಕ್ಚುಲಿ ಮ್ಯಾಚ್ ನಡೀತಾ ಇರೋದು ಹಿಮಾಚಲ್ ಆಗೇನೆ, ಎಲ್ಲಿ ಧರ್ಮಶಾಲಾದಾಗೆ. ನಾವಿರೋದು ಹಿಮಾಚಲಾಗೇನೆ, ಧರ್ಮ ನಾವು ಇರೋದು ಬಂದು ಶಿಮ್ಲಾ. ನಮಗೂ ಮ್ಯಾಚ್ ನಡೀತಿರೋ ಜಾಗಕ್ಕೂ ಇಪ್ಪತ್ತಲ್ಲ ಮುನ್ನೂರು ಕಿಲೋಮೀಟ್ರ್ ದೂರ ಐತೆ.
ಒಂದ್ ಇಪ್ಪತ್ತು ಕಿಲೋಮೀಟರ್ ಹೋಗ್ಬೋದಿತ್ತು. ಅಲ್ಲ ಅಲ್ಲ ಇದ್ದಿದ್ರೆ
ಇನ್ನು ವಿರಾಟ್ ಕೊಹ್ಲಿ ಅವರು ಇನ್ನೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಮಳೆ ಬಂತು, ಏನು ಮಾಡೋಕ್ಕಾಗಲ್ಲ. ನಾವು ಇವಾಗ ಊಟಕ್ಕೆ ಹೋಗೋಣ ಬರ್ರಿ, ಬಂದು ಮ್ಯಾಚ್ ನೋಡೋಣ. ನಡಿಯಪ್ಪ ಸಂದೀಪ, ಬರ್ರಿ ಅಂಕಲ್ ಊಟಕ್ಕೆ ಹೋನ್ರ. ಹೋಗಿ ಸ್ವಲ್ಪ ಏನೋ ತಿನ್ಕೊಂಬಂದು ಫುಲ್ ರೆಸ್ಟ್ ಮಾಡಿಬಿಡೋಣ.
ಹೇಗೆ
ನಮ್ಮ ಗಾಡಿ ಅಲ್ಲೇ ಐತೆ ಗುರು, ಇನ್ನೂ ತಂದಿಲ್ಲ, ಹಾಕ್ಕೊಬೇಕು. ನೋಡ್ರಿ ಗಾಡಿ ಎಲ್ಲೇ ಐತೆ, ಗಾಡಿ ಅಲ್ಲೇ ಐತೆ. ಎಲ್ಲಿ ನಿಲ್ಸ್ ಬಂದಿದ್ವು ಅಲ್ಲೇ ಐತೆ, ಕಾಣ್ತೈತಾ? ಇಲ್ಲಿಗೆ ತಂದು ಹಾಕ್ತೀನಿ ಇವಾಗ ಈ ಕಾರ್ ಹಿಂದೆಗಡೆ. ಇಲ್ಲಿಗೆ ತಂದು ನಿಲ್ಸ್ಕೊಂತೀನಿ. ಇಲ್ಲಿ ಇಲ್ಲಿ ನಿಲ್ಸಿದ್ರೆ ಪ್ರಾಬ್ಲಮ್ ಇರಲ್ಲ. ನೋಡೋಣ, ಆದರೆ ನಾನು ಗಾಡಿಲೇ ಮಲ್ಕೊಂಡು ಇದು ಮಾಡ್ತೀನಿ. ಸಂದೀಪ ಅಂಕಲ್ ಇಲ್ಲಿ ಮಲಗಿರ್ತಾರೆ, ಒಬ್ರು ಗಾಡೀಲಿ ಇರಲೇಬೇಕು. ನಮ್ಮ ಗಾಡಿ ಇಲ್ಲೇ ನಿಲ್ಸೋಗಿದ್ವಿ, ಸದ್ಯಕ್ಕೆ ಇಲ್ಲೇ ಐತೆ. ಇಲ್ಲಿ ಕ್ಯಾಮ್ರಾ ಎಲ್ಲ ಇದಾವೆ, ಏನು ಭಯ ಏನಿಲ್ಲ. ಬಟ್ ಹಂಗಾದ್ರೂ ಹೋಟ್ಲ್ ಮುಂದೆ ತಗೊಂಡೋಗಿ ಹಾಕೋಣ ಅಂತ ಅಷ್ಟೇ. ಬರ್ರಿ ಗಾಡಿ ಎತ್ಕೊಂಡು ಹೋಟ್ಲ್ ಹತ್ರ ಹೋಗೋಣ.
ಅಲ್ಲಿ ಕ್ಯಾಮ್ರಾ
ಹೋಟ್ಲ್ ಹತ್ರ ತಂದು ಗಾಡಿ ನಿಲ್ಸಿದ್ದಾಯಿತು. ಇವಾಗ ಇದೆ ನಮ್ಮ ರೂಮ್, ಫಸ್ಟ್ ಫ್ಲೋರಲ್ಲಿ ಇರೋದು. ಅದೇ ಅನ್ಲೋಡಿಂಗ್ ಪಾಯಿಂಟಲ್ಲಿ ವೈಟ್ ಕಲರ್ ಬಿಲ್ಡಿಂಗ್ ಕಾಣೋದು. ಬೆಳಿಗ್ಗೆ ಅನ್ಲೋಡ್ ಮಾಡಿಸ್ತಾರಂತೆ, ಬೇಗ ಅನ್ಲೋಡಿಂಗ್ ಮಾಡ್ಕೊಂಡು ಹೋಗೋಣಂತೆ. ಈಗ ಫಸ್ಟ್ ಗಾಡಿ ಲಾಕ್ ಮಾಡ್ಬಿಟ್ಟು ಇಲ್ಲಿಂದ ಹೋಗಿ ಊಟ ಮಾಡೋಣ. ದಾಲು ರೊಟ್ಟಿ ಆರ್ಡ್ರ್ ಹೇಳಿ ಬಂದಿದ್ವಿ, ಊಟ ಗೀಟ ಮಾಡ್ಕೊಂಡು ಹೋಗಿ ರೆಸ್ಟ್ ಮಾಡೋಣ. ನಾನು ನೋಡ್ತೀನಿ, ಆದರೆ ಗಾಡಿಲೇ ಬಂದು ಮಲ್ಕೊತೀನಿ, ಅವರಿಬ್ಬರನ್ನ ರೂಮಲ್ಲಿ ಮಲಗಿಸಿ ನೋಡೋಣ ಹೆಂಗೆ ಅವತ್ತು ಹಂಗೆ ಮಾಡೋಣ. ಊಟಕ್ಕೆ ಎಗ್ ಬುರ್ಜಿ, ದಾಲು, ಚಪಾತಿ ತಗೊಂಡಿದ್ದೀವಿ. ಇವತ್ತು ಪ್ರಾಪರ್ ಚಪಾತಿ ತಿಂತಾರೆ ನಮ್ಮ ಕಡೆ ಸ್ಟೈಲಾಗೆ. ನೋಡ್ರಿ, ಎಣ್ಣೆ ತಂದು ತಂದು ಕೊಡ್ತಾಯಿದ್ದೆ ಬಿಸಿ ಬಿಸಿ ಚಪಾತಿ, ಸೂಪರೇ ಭಯ ಚಪಾತಿ.
ಸುಳ್ಳು ಹೇಳ್ಬಾರ್ದು, ಎಗ್ ಬುರ್ಜಿ ಅವರೇ ಕೊಟ್ಟವ್ರೆ, ಅದು ಅದೃಷ್ಟ.
ಇವನು ಆಮ್ ಸಂದೀಪ್ನು ಆಮ್ಲೆಟ್ ಹೇಳಿದ್ನು, ಅವಣ್ಣ ಎಗ್ ಬುರ್ಜಿ ತಗೊಂಬಂದು ಕೊಟ್ಟೈತೆ. ಏನು ಮಾಡಬೇಕು?
ಇವಾಗ ನನಗೆ ಮೋಸ ಆಗೈತಿ.
ನಾನು ಮನ್ಸಾಗ ಅನ್ಕೊಂತಿದ್ದೆ ಸಂದೀಪ, ಬಂದ ತಕ್ಷಣ ಅವಣ್ಣ ದಾಲ್ ಕೊಟ್ಟ ತಕ್ಷಣ ಒಂದು ಎಗ್ ಬುರ್ಜಿ ಹೇಳ್ಬಿಡೋಣ, ಬೇಗ ಮಾಡಿಕೊಡು ಅಂತ ಅಂತಂದು ಅಷ್ಟ್ರಾಗೆ ಬಂದ್ಬಿಡ್ತು. ನನಗೆ ಅದೃಷ್ಟ ಚೆನ್ನಾಗೈತೆ.
ಒಳ್ಳೆ ವೆದರ್, ಬಿಸಿ ಊಟ ಮಸ್ತಾಗೈತೆ.
ಹ್ಞೂ ಟೇಸ್ಟ್ ಚೆನ್ನಾಗೈತೆ, ನಮ್ಮ ಕಡೆ ತಿಂದಂಗೆ ಆಯ್ತು ಅಂಕಲ್. ಸೇಮ್ ನಮ್ಮ ಕಡೆ ಟೇಸ್ಟ್ ಇದ್ದಂಗೆ ಐತೆ ಈ ಕಡೆ.
ಇನ್ನೂ ಚೆನ್ನಾಗಿದೆ.
ಹ್ಞೂ ಅಷ್ಟು ಉಪ್ಪು ಖಾರ ಜಾಸ್ತಿನೂ ಇಲ್ಲ, ಮೀಡಿಯಮ್ ಆಗೆಲ್ಲ ಸ್ಪೈಸಸ್ಸು ಅಷ್ಟೇ ಕರೆಕ್ಟಾಗೈತೆ. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಅಂಕಲು ಸಂದೀಪನ ಇಬ್ಬರನ್ನು ಅಲ್ಲೇ ರೂಮ್ ಕಳಿಸ್ಬಿಟ್ಟು ನಾನು ಗಾಡಿಯಲ್ಲಿ ಬಂದು ಮಲ್ಕೊಂತ ಇದ್ದೀನಿ. ಯಾಕಂದ್ರೆ ನಾನು ರೂಮಿಗೆ ಮಲ್ಕೊಂಡ್ರೆ ಸ್ವಲ್ಪ ನಿದ್ದೆ ಬರಲ್ಲ. ಇನ್ನೊಂದು ಅಲ್ಲಿ ಮೂವರಿಗೆ ಜಾಗ ಆಗಲ್ಲ, ಬೆಡ್ಡಲ್ಲಿ ಇಬ್ಬರಿಗೆ ಜಾಗ ಆಗೋದು. ಹಾಗಾಗಿ ನಾನು ಗಾಡಿಗೆ ಬಂದ್ಬಿಟ್ಟೆ. ಇವಾಗ ನೆಮ್ಮದಿ ಗಾಡಿಗೆ ಒಬ್ಬನೇ ಮಕ್ಕೊಂಬಿಟ್ರೆ ಫುಲ್ ನಿದ್ದೆ ಆಗೋಯ್ತದೆ. ಅದೇ ಏನ ಅದೇ ಏನಾನ ಜನವರಿ ಟೈಮಲ್ಲಿ ಬಂದರೆ ಇಲ್ಲೆಲ್ಲ ರೋಡ್ ಸೈಡ್ ಇದೆಲ್ಲ ಬರ್ಫ್ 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 ಫುಲ್ಲು ಬರ್ಫ್ ಬಿದ್ದುಬಿಡುತ್ತೆ. ಬರ್ಫ್ ಸೀಸನ್ ಎಲ್ಲ ಮುಗ್ದೋಯ್ತು ಅಂದರೆ ಸ್ನೋ ಸೀಸನ್ ಎಲ್ಲ ಮುಗ್ದೋಯ್ತು ಇಲ್ಲಿ. ಒಳ್ಳೆ ಸ್ನೋ ಸೀಸನಾಗಿ ಇಲ್ಲಿಗೆ ಒಂದ್ಸರಿ ಲೋಡ್ ಮಾಡಬೇಕು ಅಂದರೆ ಜನವರಿ, ಡಿಸೆಂಬರ್, ಜನವರಿ, ಫೆಬ್ರವರಿವರೆಗೂ ಇಲ್ಲಿ ಸ್ನೋ ಇರುತ್ತಂತೆ. ಮೂರು ತಿಂಗಳೊಳಗೆ ಯಾವಾಗ ಬಂದರೂ ಸ್ನೋ ಸಿಗುತ್ತೆ ಅಂತ ಹೇಳಿದ್ರು. ಇಲ್ಲೆಲ್ಲ ಸ್ನೋ ಬೀಳೋ ಏರಿಯಾನೇ ಇದೆಲ್ಲ. ಆ್ಯಕ್ಚುಲಿ ನಾವು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಇಲ್ಲ. Next two thousand twenty five ಜನವರಿಲಿ hundred percent ರೋಡುದು ರೋಡದು ಒಂದು ಟ್ರಿಪ್ ಮಾಡೋಣ. ಪಬ್ಬರ್ ವ್ಯಾಲಿ ಇದು ಹೆಚ್ಚು ಕಮ್ಮಿ ಇಲ್ಲಿಗೆ ಡೆಡ್ ಎಂಡ್ ಅನಿಸುತ್ತೆ, ಇಲ್ಲಿಂದ ಮುಂದಕ್ಕೆ ರೋಡ್ ಇಲ್ಲ. ಬೆಳಗ್ಗೆ ನಿಮ್ಗೆ ಗೂಗಲ್ ಮ್ಯಾಪಾಗಿ ತೋರಿಸ್ತೀನಿ ಕ್ಲೀನಾಗಿ ಎಲ್ಲಿದ್ದೀವಿ ನಾವು, ಏನು ಕತೆ ಅಂತ. ಸದ್ಯಕ್ಕೆ ಇವಾಗ ರೆಸ್ಟ್ ಮಾಡೋಣ. ಹೆವಿ ಸುಸ್ತಾಗಿ ಹೋಗೈತೆ ನಿನ್ನೆ ಇವತ್ತು ಗಾಡಿ ಹೊಡೆದು. ಬೆಳಿ ಬೆಳಗ್ಗೆಯಿಂದ ಬರೀ ಎಂಬತ್ತೆಂಟು ಕಿಲೋಮೀಟ್ರ್ ಹೊಡೆಯೋಕೆ ಎಂಟು ಅವರ್ ಜರ್ನಿ, ಹೆವಿ ರಿಸ್ಕ್ ಆಗೋಯ್ತು. ಓಕೆ, ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ ಗುರು, ನೆಕ್ಸ್ಟ್ ಇಯರು ಜನವರಿಗೆ ರೋಡದೊಂದು ಟ್ರಿಪ್ ಮಾಡೇ ಮಾಡೋಣ. ಬರ್ಫಾಗಿ ಒಂದು ನೂರು ಕಿಲೋಮೀಟ್ರ್ ಗಾಡಿ ಓಡಿಸ್ಲೇಬೇಕು, ನೆಕ್ಸ್ಟ್ ಇಯರ್ ಮಾಡೋಣ. ನೆಕ್ಸ್ಟ್ ಇಯರ್ ಅಂದರೆ ಜನವರಿಗೆ ಪಕ್ಕ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗ್ತೀನಿ.
The next day.
Hi friends, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ಇವಾಗ ಬೆಳಗ್ಗೆ ಒಂದು ಎಂಟು ಗಂಟೆ. ಅವ್ರ ಲೇಬರ್ಗಳು ಬಂದು ನಮ್ಮನ್ನೇ ಎಬ್ಬರಿಸಿದ್ರು, ಗಾಡಿ ಖಾಲಿ ಮಾಡ್ತೀವಿ ಬನ್ನಿ ಅಂತ. ಇವಾಗ ಅಲ್ಲಿ ಗಾಡಿ ಹಾಕ್ಬೇಕಂತ, ಆ ವೈಟ್ ಗೋಡನ್ ಹತ್ರ, ಅಲ್ಲಿ ವೈಟ್ ಗೋಡನ್ ಏನು ಕಾಣುತ್ತೋ ಅಲ್ಲಿ ಗಾಡಿ ಹಾಕ್ಬೇಕಂತ ಹೋಗಿ ಹಾಕೋಣ. ಗ್ಲಾಸ್ ಎಲ್ಲ ನೋಡಿ ಫುಲ್ಲು ನೀರು ಹಿಡಿದ್ಬಿಟ್ಟೈತೆ. ಹೋಗೋಣ ಇವಾಗ ಅಲ್ಲಿಗೆ ಗಾಡಿ ಹಾಕಿ ಖಾಲಿ ಮಾಡ್ಸೋಣ ಫಸ್ಟು. ಫೈನಲ್ಲಾಗಿ ನಮ್ಮ ಕೆಲಸ ಎಲ್ಲ ಮುಗೀತು. ಹಗ್ಗ ತಾಡ್ಪಾಲೆಲ್ಲ ಮಡಚಿ ಬಿಸಾಕಿದ್ದಾಯ್ತು. ಅಣ್ಣ ಎಲ್ಲ ತೆಗಿತೈತೆ. ಎಲ್ಲ ಒಂಥರ ನಮ್ಮ ತಾಂಬಿಟ್ಟೈತೆ ಒಳಗೆ, ಎಲೆ ಎಲ್ಲ ಕೊಳ್ತಾ ಹೋಗೈತೆ. ಬಾಳೆಹಣ್ಣಿಗೆ ಏನೇನಾಗಿರಲ್ಲ, ಒಳಗಡೆ ಡ್ಯಾಮೇಜ್ ಆಗಿರಲ್ಲ. ಇದ್ರ ಕೆಳಗಡೆ ಥರ್ಮೋಕೋಲ್ ಬೇರೆ ಹಾಕಿರ್ತಾರಲ್ಲ ಇದು, ಹಂಗಾಗಿ ಡ್ಯಾಮೇಜ್ ಆಗಿರಲ್ಲ. ಬಾಳೆಹಣ್ಣು ಫುಲ್ ಕಾರ್ಟೂನ್ ಆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ಎಲ್ಲ ತೆಗ್ದು ಹಾಕಂತಾರೆ ಅವರು. ಇವತ್ತಿನ ನಮ್ಮ ಟಿಫನ್ ಬಂದು ನೋಡಿ ಇದೆ, ರೆಡ್ ಪೇಸ್ಟ್ರಿ ತಗೊಂಡಿದ್ದೀವಿ, ರೆಡ್ ವೆಲ್ವೆಟ್ ಇದು, ಚೆನ್ನಾಗಿದೆ ಟೇಸ್ಟು.
ಕಟ್ಟೆ
ಏನು ಸಂದೀಪ, how is it?
ಮಸ್ತು.
ಮಸ್ತ್ ಐತೆ ಕೇಕ್. ಆ ಪೇಸ್ಟ್ರಿ ಹೊಟ್ಟೆ ತುಂಬಿಲ್ಲ ಅಂತ ಇವಾಗ ಅಂಕಲು ಬಂದರು, ಗಾಡಿಯಲ್ಲಿ ಖಾಲಿ ಆಗ್ತೈತೆ. ಇವಾಗ ಇನ್ನೊಂದು ಸರಿ ಏನೋ ತಿನ್ನೋಕೆ ಬಂದಿದ್ದೀವಿ, ಏನು ಅಂತ ತೋರಿಸ್ತೀನಿ ಬನ್ನಿ. ಗಾಡಿ ಏನು ಇನ್ನೂ ಒಂದು ಕಾಲು ಭಾಗನೂ ಖಾಲಿ ಆಗಿಲ್ಲ, ಮಾಡ್ತಾಯಿದ್ದಾರೆ ಆರಾಮಾಗೆ. ಆಲೂ ಪರೋಟ ತಗೊಂಡಿದ್ವಿ. ನನಗಂತೂ ತಿನ್ನೋಕ್ಕಾಗಲ್ಲ ಆಲೂ ಪರೋಟ, ಸುಮ್ಮನೆ ನಮ್ಮ ಕಡೆ ಚೆನ್ನಾಗಿ ಮಾಡ್ತಾರೆ, ಇಲ್ಲೇನು ಅಷ್ಟು ಟೇಸ್ಟ್ ಇರಲಿಲ್ಲ. ಸುಮ್ಮನೆ ತಿನ್ನಬೇಕು ತಿನ್ಬೇಕಷ್ಟೇ. ಇವಾಗ ತಿನ್ಕೊಂಡು ಗಾಡಿ ನೋಡೋಣ ಎಷ್ಟು ಖಾಲಿ ಆಯಿತು ಅಂತ. ಗಾಡಿ ಎಲ್ಲ ಫುಲ್ಲು ಖಾಲಿ ಆಯ್ತು ನೋಡಿ, ಎ ಟು ಝೆಡ್ ಫುಲ್ ಗಾಡಿ ಖಾಲಿ ಆಗೈತೆ. ಸಂದೀಪಣ್ಣ, ಸಂದೀಪ ಬಾಳೆಹಣ್ಣು ಅಂಕಲ್ ಕೊಡು ಒಂದೆರಡು ತಿನ್ಲಿ.
उनको बोलो तो गाड़ी पार लगाने के लिए।
किधर लगाऊं? हम लगाते हैं ना, हम भी ड्राइवर। वो साइड में जगह है अंदर डालने का भाई। ಇಟ್ಕಂತೀಯಾ? ತಗೊಂಡ ಬಿಡ್ಬೇಡ, ಲಾಸ್ ಆಗುತ್ತೆ.
ಅಷ್ಟು ಒಂದೇ ತರ ಆಗ್ತಾನೆ.
ಹ್ಞೂ, ಒಂದೇ ಗುಚ್ಚಾಗ.
ಡರಾ ದಿಯಾ ಉಸ್ಕು. ಇವಾಗ ಸಂದೀಪ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗ್ತಾವನೆ. ಸರ್ಪ್ರೈಸ್ ನಿಮ್ಗೆ ಆಮೇಲೆ ಹೇಳ್ತೀವಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ. ಗಾಡಿನ ಇಲ್ಲಿ ಸೈಡ್ಗೆ ಹಾಕ್ಬೇಕು, ಇವಾಗ ಸೈಡ್ಗೆ ಹಾಕಿ ಹೋಗ್ತೀವಿ. ಇವರೇ ಲೇಬರ್ಸ್ ಎಲ್ಲ ಖಾಲಿ ಮಾಡಿದ್ದು ನೋಡಿ. ಎ ಸಿ ರೂಮ್ ಹೆಂಗಿರುತ್ತೆ ಅಂತ. ಬಾಳೆನೆಲ್ಲ ಇಲ್ಲೇ ಸ್ಟೋರ್ ಮಾಡೋದು. ಇದೆಲ್ಲ ಎ ಸಿ, ಇದಕ್ಕೆ ಫುಲ್ ಕೋಲ್ಡಾಗಿರ್ತಾರೆ. ಅದ್ರಾಗಿಂದ ಅದ್ರಾಗಿಂದ ಬರೋ ವೇಸ್ಟ್ ನೀರಿಗೆ ಈ ಕ್ಯಾನ್ ಇಟ್ಟಿದ್ದಾರೆ ಇಲ್ಲಿ. ಟೈಮ್ ಬಂದು ಸಂಜೆ ಆಗ್ತಾಯಿತ್ತು. ಬೆಳಿಗ್ಗೆ ಪರೋಟ ತಿಂದಿದ್ದೇನು ತಿಂದಿಲ್ಲ, ಹಂಗಾಗಿ ಹೊಟ್ಟೆ ಹಸಿತಾ ಇತ್ತು. ನಾನು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ಬಂದು ಒಂದು ಚೀಸ್ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಬಂದೈತೆ. ಅಷ್ಟೇನು ನಮ್ಮ ಕಡೆ ಇದ್ದಷ್ಟೇನು ಟೇಸ್ಟ್ ಇಲ್ಲ, ಸಿಂಪಲಾಗೈತೆ, ತಿನ್ಕೊಂಡು ಹೋಗೋಣ. ಅದ್ರ ಜೊತೆ ಫಿಂಗರ್ ಚಿಪ್ಸು. ಇಲ್ಲಿ ಇದ್ಬಿಟ್ರೆ ಏನು ಸಿಗ್ತಾ ಇಲ್ಲ ನಮಗೆ, ಅದೊಂದು ಸಮಸ್ಯೆ ಆಗ್ಬಿಟ್ಟೈತೆ. ಗಾಡಿ ಸದ್ಯಕ್ಕೆ ಇಲ್ಲೇ ನಿಲ್ಲಿಸಿದ್ವಿ, ಗಾಡಿ ಇಲ್ಲೇ ಇರುತ್ತೆ ನಾಳೆವರೆಗೂ. ಮಧ್ಯಾಹ್ನದಿಂದ ಅದು ಇದು ತಿನ್ಕೊಂಡು ಇಲ್ಲ ರೂಮಾಗೆ ರೆಸ್ಟ್ ಮಾಡಿದ್ದಾಯ್ತು. ಇವಾಗ ರಾತ್ರಿ ಊಟಕ್ಕೆ ಹೋಗ್ತಾ ಇದೀವಿ. ಫುಲ್ಲು ರೆಸ್ಟ್ ಅಂದರೆ ರೆಸ್ಟ್ ಇವತ್ತು. ಆಯ್ತಪ್ಪ ಸಂದೀಪ, ಆಯ್ತಾ ಫುಲ್ ರೆಸ್ಟು? ಅಂಕಲ್ ನಾಳೆ ಬೆಳಿಗ್ಗೆ ಫ್ಲೈ ಅನ್ನಂಗೆ ಹೋಗೋದು ಸ್ನೋಗೆ. ನಿಮ್ಮ ಪ್ಲಾನಿಂಗ್ ಎಲ್ಲ ಹೇಳ್ತೀನಿ, ಊಟ ಮಾಡ್ಕೊಂಬಂದು ಏನೇನು ಪ್ಲಾನ್ ಮಾಡಿದ್ದೀವಿ, ಯಾಕೆ ಇಲ್ಲೇ ಇದ್ದೀವಿ ಗಾಡಿ ಖಾಲಿ ಆದರು ಅಂತ ನಿಮ್ಗೆ ಹೇಳಿ ಹೇಳಿಲ್ಲ ಇನ್ನು, ಆಮೇಲೆ ಹೇಳ್ತೀವಿ ಬರ್ರಿ. ಇಲ್ಲೇನು ನಕ್ಷತ್ರದ ಥರ ಕಾಣ್ತಾ ಇದ್ದಾವ ನಿಮ್ಗೆ ಇವೆಲ್ಲ ನಕ್ಷತ್ರಗಳೆಲ್ಲ ಮನೆಗಳಿವೆಲ್ಲ. ಇಲ್ಲೆಲ್ಲ ಜನ ವಾಸ ಮಾಡ್ತಾರೆ, ಮೇಲ್ಗಡೆ ಕೂಡ ವಾಸ ಮಾಡ್ತಾರೆ ಅಲ್ಲೆಲ್ಲ ಫುಲ್ಲು. ನಮ್ಮ ಗಾಡಿ ಸದ್ಯಕ್ಕೆ ಇನ್ನೂ ಅಲ್ಲೇ ನಿಲ್ಸಿದ್ವಿ, ಇವಾಗ ತಗೊಂಬರ್ಬೇಕು. ಈ ಮರದಿಂದ ಐತೆ, ಆ ಮರದ ಹತ್ರ ಹೋಗಿ ಗಾಡಿ ಎತ್ಕೊಂಬಂದು ಇಲ್ಲಿ ಹಾಕ್ಬೇಕು, ಇಟ್ಟಿಗೆ ಪಕ್ಕಕ್ಕೆ ಹಾಕಿ ಇಲ್ಲೇ ರೆಸ್ಟ್ ಮಾಡೋದು. ಬರೀ ಹೋಗಿ ಊಟ ಮಾಡ್ಕೊಂಬರೋಣ ಕೆಳಗೆ ಹೋಗ್ಬಿಟ್ಟು. ಇಲ್ಲೇ ತಂದು ಕೊಡ್ತೀವಿ ಅಂದರು, ಇಲ್ಲಿ ಸುಮ್ಮನೆ ಬೇಡ, ಕೆಳಗೆ ಟೇಬಲ್ ಎಲ್ಲ ಇದ್ದಾವೆ. ನಮ್ಮ ಸಂದೀಪ್ ಅಣ್ಣ ಎಲ್ಲರಿಗಿಂತ ಫಸ್ಟು ಫಸ್ಟೇ ಹೋಗ್ಬಿಟ್ಟೆ ಇಲ್ಲಿ ಮುಂದಕ್ಕೆ ಊಟ ಮಾಡೋಕ್ಕೆ, ನಮ್ಮನ್ನು ಬಿಟ್ಟು ಹೋಗಿ ಊಟ ಗೀಟ ಮಾಡ್ಕೊಂಡು ಮತ್ತೆ ಮೇಲೆ ಹೋಗೋಣ. ನಮ್ಮದು ಇವತ್ತಿನ ಊಟ ನೋಡ್ಬೋದು ಇಷ್ಟೇ, ಸೇಮ್ ರೋಟಿನು ನಿನ್ನೆನೇ ಇದನ್ನೇ ತಿಂದಿದ್ದು, ಸೇಮ್ ಆರ್ಡ್ರ್ ಮಾಡಿರೋದು. ಯಾಕಂದರೆ ಟೇಸ್ಟ್ ಏನಂಕಲ್ ಟೇಸ್ಟು ಸೇಮ್ ನಿನ್ನೆ ಹೆಂಗೈತೆ ಹಂಗೈತಾ ಸೇಮ್. ನಮ್ಮ ಕಡೆ ಎಗ್ ಬುರ್ಜಿ ನಾವು ಮಾಡ್ದಂಗೆ ಐತೆ, ನಮ್ಮ ಕಡೆ ದಾಲ್ ನಾವು ಮಾಡ್ದಂಗೆ ಐತೆ, ಚಪಾತಿ ಮಾತ್ರ ನಾವು ಮಾಡ್ದಂಗಿಲ್ಲ ಅಷ್ಟೇ. ಏನು ಸಂದೀಪ?
ಸೇಮ್ ಹಿಂಗೆ ತೆಳ್ಳಗೆ ಇರೋದು ನಿಮ್ಮ ಮನೆಗೂ ತಿಂದಿದ್ದೀನಲ್ಲ.
ನಮ್ಮ ಮನೆ ಚ ತೆಳ್ಳಗಿರ್ತದೆ, ಬಟ್ ಈ ಥರ ಕಲರ್ ಚೇಂಜ್.
ಅಂದ್ರೆ ಹಸಿ ಇದು ಇದೇನಪ್ಪ
ತಂದೂರಿ ರೊಟ್ಟಿದ ಮೈದಾದ
ಮೈದಾ ಚೇಂಜ್ ಆಯ್ತು ಅಷ್ಟೇ.
ಹಿಟ್ಟು ಚೇಂಜ್ ಇರಬೇಕು, ಗೋಧಿ ಚೇಂಜ್ ಇರಬೇಕು ಮೋಸ್ಟ್ಲಿ.
ಹಾ
ಅಂಕಲ್ ಇದು ಚಪಾತಿ ಗೋಧಿ ಇದೆ ಅನಿಸುತ್ತೆ, ಬಟ್ ವೈಟ್ ಗೋಧಿ ಅನಿಸುತ್ತೆ ಇದು ಸ್ವಲ್ಪ. ಇಲ್ಲಿ ಬೆಳೆಯೋದಿರ್ಬೋದು, ಗೊತ್ತಿಲ್ಲ. ಒಟ್ಟು ಊಟ ಅಂತೂ ಫಸ್ಟ್ ಕ್ಲಾಸು. ಗಾಡಿ ಖಾಲಿ ಆದ ತಕ್ಷಣ ಬಾಡಿಗೆ ಅಡಿಗೆ ಎಲ್ಲ ಇಸ್ಕೊಂಡು ಗಾಡಿನ ಅಲ್ಲೇ ಬಿಟ್ಟಿದ್ದೀವಿ ಸದ್ಯಕ್ಕೆ. ಇವಾಗ ನೈಟು ಹತ್ತು ಗಂಟೆ ಆಗ್ತೈತೆ. ಏನಕ್ಕಪ್ಪ ನಾವು ಹೋಗಿಲ್ಲ ಇನ್ನೂ ಇಲ್ಲೇ ಇದೀವಿ ಅಂದರೆ, ನಾಳೆ ಬೆಳಿಗ್ಗೆ ಇಲ್ಲೊಂದು ಟೂರಿಸ್ಟ್ ಪ್ಲೇಸ್ ಐತೆ. ಸಂದೀಪ, ಯಾವುದೋ ಪ್ಲೇಸ್ ಹೆಸರು?
ಚಾನ್ಸರ್.
ಚಾಂಜಲ್ ಪಾಸ್ ಅಂತ. ಇಲ್ಲಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ನಾವಿಷ್ಟು ದೂರ ಬಂದಿರೋದೇ ಅಂಕಲ್ ಕಾಶ್ಮೀರ್ ತೋರಿಸ್ಬೇಕಂತ, ಅಂಕಲ್ ಕರ್ಕೊಂಬಂದಿರೋದೇ ಅದೇ ರೀಸನ್ಗೆ. ನಮ್ಗೆ ಶ್ರೀನಗರ್ಗೆ ಹೋಗೋ ಅದೃಷ್ಟ ಅಂತೂ ಸಿಗಲಿಲ್ಲ, ಹಂಗಾಗಿ ಇಲ್ಲೇ ಚಾಂಜಲ್ ಪಾಸ್ಗೆ ಹೋಗ್ಬಿಟ್ಟು ಬರೋಣ ಅಂತ. ಅಲ್ಲಿ ಫುಲ್ ಬರ್ಫು ಸ್ನೋ ಎಲ್ಲ ಫುಲ್ ಇರುತ್ತೆ ಅಲ್ಲಿ, ಹಂಗಾಗಿ ಅದನ್ನ ನೋಡ್ಕೊಂಬಿಟ್ಟು ಬಂದರೆ ಅಂಕಲ್ದು ಆಸೆ ತೀರ್ಬಿಡುತ್ತೆ ಅಂತ ಇವಾಗ ಅಂಕಲ್ ಕರ್ಕೊಂಡು ನಾಳೆ ಅಲ್ಲಿಗೆ ಹೋಗಿ ಬಂದು ನಾಳೆ ಸಾಯಂಕಾಲ ಬಿಡಬೇಕು. ಆ್ಯಕ್ಚುಲಿ ಇವತ್ತು ಲೋಡ್ ಇತ್ತು ನಮ್ಗೆ, ಇಲ್ಲಿಂದ ಹಿಮಾಚಲ್ ಪ್ರದೇಶದಿಂದನೇ ತಮಿಳ್ನಾಡು ತಿರುಚಿಗೆ ಲೋಡ್ ಸೆಟ್ ಆಗಿತ್ತು. ನಾವು ಮಧ್ಯಾಹ್ನ ಬಿಟ್ಟಿದ್ರೆ ಇವಾಗ ಹೋಗಿ ನೈಟ್ ಆಲ್ಟ್ ಆಗಿದ್ರೆ ನಾಳೆ ಬೆಳ ಬೆಳಿಗ್ಗೆ ಲೋಡ್ ಆಗೋದು ಗಾಡಿ. ಒಂದಿನ ಪೋಸ್ಟ್ಪೋನ್ ಮಾಡಿದ್ದೀವಿ, ಗೊತ್ತಿಲ್ಲ ಲೋಡ್ ನಮಗೆ ಸಿಗುತ್ತೋ ಬೇರೆಯವ್ರಿಗೆ ಸಿಗುತ್ತೋ ಗೊತ್ತಿಲ್ಲ.
ನಾಡ್ದು ನಾಡ್ದು ಲೋಡ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ನಾವು. ಇಲ್ಲಿಂದ ಡೈರೆಕ್ಟಾಗಿ ನಾಲ್ಕೈದು ದಿವಸಕ್ಕೆಲ್ಲ ಊರಿಗೆ ಹೋಗ್ಬಿಡ್ತಾ ಇದ್ದೀವಿ ಲೋಡ್ ಮಾಡಿದ್ರೆ. ಹಿಮಾಚಲ್ ಪ್ರದೇಶದಿಂದನೇ ಲೋಡ್ ಆಗುತ್ತೆ, ಶಿಮ್ಲಾ ಪಕ್ಕದಲ್ಲಿ ಸೋಲನ್ ಅಂತ ಅಲ್ಲಿಂದ. ನಾವು ಲೋಡ್ ಮಾಡ್ತಾ ಇಲ್ಲ ಅಷ್ಟೇ, ನಾಳೆ ನಾಡ್ದು ಮಾಡ್ತಾಯಿದ್ದೀವಿ. ಯಾಕಂದರೆ ಈಗ ನಾವು ಹದಿನೈದು ದಿನ ಏನು ಹದಿಮೂರು ದಿನ ಆಯ್ತಲ್ಲ ಇವತ್ತಿಗೆ ಸಂದೀಪ, ಹದಿಮೂರು ಹದಿನೈದು ಹದಿನೈದು ಆಗಿಲ್ಲ ಲೋಡ್ ಮಾಡಿ.
ಹದಿನೈದು ಲೋಡ್ ಮಾಡೋದು ಮೂರು ದಿನ.
ನೀನು ಬಂದು ಹದಿನೈದು ದಿವಸ ಆಗೈತೆ, ಲೋಡ್ ಮಾಡಿ ಹದಿಮೂರು ದಿವಸ ಆಗೈತೆ. ಹದಿಮೂರು ದಿವಸ ಸುತ್ತಾಡಿದ್ದು ವೇಸ್ಟ್ ಆಗಬಾರ್ದು ಅಂತ ಒಂದು ದಿವಸ ಇಲ್ಲೇ ಸ್ಟೇ ಆಗ್ತಾಯಿದ್ದೀವಿ ಅಷ್ಟೇ. ಇವತ್ತು ಇಲ್ಲೇ ಇದ್ಬಿಟ್ಟು ನಾಳೆ ಹೋಗೋಣ. ಗಾಡಿ ಅಲ್ಲೇ ಬಿಟ್ಟಿದ್ದೀವಿ, ಗಾಡಿ ತಗೊಂಬರ್ಬೇಕು. ಅಂಕಲ್ ಹೆಂಗೈತೆ ಎಕ್ಸೈಟ್ಮೆಂಟ್?
ಸೂಪರ್ ಆಗಿದೆ.
ನಾಳೆ ಹೋಗ್ಲೇಬೇಕು.
ಹ್ಞೂ.
ಅಂಕಲ್ಗೋಸ್ಕರನೇ ಗುರು ನಿಜವಾಗ್ಲೂ ರೋಡ್ ಕ್ಯಾನ್ಸಲ್ ಮಾಡಿ ಆರಾಮಾಗಿ ಹೋಗಿ ಬರೋಣ ಅಂತ. ಏನು ಸಂದೀಪಣ್ಣ ಫುಲ್ ಬಿಜಿ ಬಿಡ್ರಿ ನೀವು, ಮೊಬೈಲ್ ಯಾವಾಗ ನೋಡಿದ್ರು ಮೊಬೈಲಾಗೆ ಇರ್ತೀರಿ, ಫುಲ್ ಬಿಜಿ ಬಿಡ್ರಿ ಸಾವ್ಕಾರ ನೀವು.
ಬೆಳಿಗ್ಗೆ ಸುಬೆ ಸುಬೆ ಜಲ್ದಿ ಜಲ್ದಿ. ಏ ಹಳೇದಣ ಇಮೇಲ್ ಐಡಿ ನೋಡಿ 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 ಸ್ವಾಮಿ.
ಏ ಬಿಡ್ರಿ, ಏ ಬಿಡ್ರಿ ಬಿಡ್ರಿ ಬಿಡ್ರಿ, ನಮ್ಗೆ ಗೊತ್ತಾಯ್ತು ಬಿಡ್ರಿ. ಏ ಅವೆಲ್ಲ ತೋರ್ಸ್ ಅವೆಲ್ಲ ತೋರಿಸ್ಬಾರ್ದು ಬಿಡ್ರಿ, ಏ ತೋರಿಸ್ಬಾರ್ದು ಬಿಡ್ರಿ, ನಮಗೆ ಗೊತ್ತು ಸುಮ್ಮನೆ ರೀ ನಿಮ್ಮದು.
ಯಾ
ಬರ್ರಿ ಹೋಗೋಣ, ಗಾಡಿ ತಗೊಂಬರೋಣ. ಅಂಕಲ್ ಗಾಡಿ ಹಾಕ್ಬಿಟ್ಟು ಬರ್ತೀವಿ, ಮಲ್ಕಿ ರೆಸ್ಟ್ ಮಾಡಿರಿ. ಗಾಡಿ ಎತ್ಕೊಂಬರ್ಬೇಕು ಹೋಗಿ, ಹೋಗೋಣ ಬರ್ರಿ.
ಜನ ಇಲ್ಲ ಹಂಗೆ ತಿಳ್ಕಂತಾರೆ, ಜನ ಇಲ್ಲ ಹಂಗೆ ತಿಳ್ಕಂತಾರೆ.
ಹಾಂ ತಿಳ್ಕೊಂತಾರಪ್ಪ, ಇರೋ ಸತ್ಯ ಹೇಳಿದ್ರು ನೋಡ್ರಪ್ಪ, ಅದನ್ನ ಹೇಳ್ತಾರೆ ನಂಗಾಯ್ತು ಸಂದೀಪನ ಕತೆ. ಗಾಡಿನ ಅಲ್ಲಿಂದ ತಗೊಂಬಂದು ಇಲ್ಲಿ ಪಾರ್ಕ್ ಮಾಡಿದ್ದಾಯ್ತು. ಸಂದೀಪಣ್ಣ ಗುಡ್ ನೈಟ್, ಹೋಗಿ ಮಲ್ಕೊಳ್ಳಿ ಆರಾಮಾಗೆ. ರಾತ್ರಿ ಹೊತ್ತು ಯಾರು ಚಾಕ್ಲೇಟ್ ತಿಂತಾರಲ್ಲ ಮಕ್ಕೊಂಬೇಕಾದ್ರೆ? ಹಾಂ, ಅದು ಮಕ್ಕೊಂಬೇಕಾದ್ರೆ ಗಾಡಿ ಓಡಿಸ್ಬೇಕಾದ್ರೆ ಒಂದು ಲೆಕ್ಕಣ. ಏನಣ್ಣ ನೀನು ಹಿಂಗೆ ಹಂಗೆ ಸು ಓಹೋ ಹೋ ಹೋ ಅಂತ ಅಂಥ ಆಸೆಗಳು ಬೇರೆ ಇದ್ದಾವೆ ನಿದ್ದೆ ಮಾಡ್ದಂಗೆ ಇರೋಕ್ಕೆ.
ಹಂಗೆ ಹಂಗೆ ಸುಮ್ಮನೆ ನಿದ್ದೆ ಬರ್ಲಿಲ್ಲ ಅಂದ್ರೆ. ಏ ಹಂಗೇನಿಲ್ಲ
ಬೇಗ ಬೇಗ ಎದ್ದೇಳ್ಬೇಕು, ಎಬ್ರಿಸ್ಬೇಕಾ ಎದ್ದೇಳ್ತೀಯ?
ನಾವ ಬಂದ್ ಎಬ್ರು ಇದು ಅಂಕಲ್ ಎದ್ದಾಳ್ತಾರಲ್ಲ.
ಹ್ಞೂ ಅವ್ನು ಕೇಳಿ ಇನ್ನೊಂದು ಸರಿ ಆರು ಗಂಟೆಗೆ ಬರ್ತಾನೆ ಐದು ಗಂಟೆಗೆ ಬರ್ತಾನೆ ಕೇಳಿ ನಂಗೆ ಫೋನ್ ಹಾಕು, ಇನ್ನೊಂದು ಗಂಟೆ ಎದ್ದಿರ್ತೀನಿ ನಾನು.
ಹೌದು ಸರ್. ಹ್ಮ್
ಸರಿ, good night uncle, good night ಹೇಳ್ಬಿಡು.
ಓ bye bye ಅಂಕಲ್ ಇಲ್ಲ ಕಿಟಕಿಯಲ್ಲೇ ಇಣುಕ್ ನೋಡ್ತಿರ್ತಾರೆ ಯಾವಾಗ್ಲೂ ಎಚ್ಚರಿಕೆ ಆದಾಗೆಲ್ಲ.
ಓ ಗುಡ್ ನೈಟ್ ಹೇಳ್ಬಿಡು ನನ್ನ ನನ್ನ ಪ್ರಕಾರ, ಹಾಂ ನನ್ನ ಕಡೆಯಿಂದ.
ಹಾ.
ನಿನ್ನೆ ಮಲಗ್ದಂಗೆ ನಮ್ಮದು ಕೆಲಸ ಗಾಡೀಲಿ ಮಲಗೋದು, ಯಾಕಂದರೆ ನಾವು ರೂಮಾಗ ಮಲಗೋಕ್ಕೆ ಇಷ್ಟ ಇಲ್ಲ ನಮಗೆ, ಇಲ್ಲಾಂದರೆ ಬೆಚ್ಚಗೆ ಇರ್ತದೆ. ಗಾಡೀಲಿ ಬೆಚ್ಚಗಿರೋಕ್ಕೆ ಇನ್ನೊಂದು ಕಾರಣ ಏನಪ್ಪ ಅಂದರೆ, ನಾವು ಕೆಳಗಡೆ ಸೀಟ್ ಮೇಲೆ ಯೋಗ ಮ್ಯಾಟ್ ಹಾಕಿದ್ದೀವಿ. ಅದು ಈಟು ರಬ್ಬರ್ ಥರ ಅಲ್ವಾ ಸ್ವಲ್ಪ, ಹಾಗಾಗಿ ಅದು ಕೋಲ್ಡ್ ಬಿಟ್ಕೊಡಲ್ಲ. ಮತ್ತು ಸೈಡಲ್ಲಿ ರೂಫಿಂಗ್ ಕೂಡ ಇರೋದ್ರಿಂದ ಅಷ್ಟು ಚಳಿ ಆಗಲ್ಲ, ಗಾಡೀಲೇ ಸೇಫು. ರೂಮ್ಗಿಂತ ಸ್ವಲ್ಪ ಗಾಡಿನೇ ಬೆಚ್ಚಗೈತೆ, ಹಾಗಾಗಿ ಗಾಡೀಲೇ ಮಲಗೋದು. ಇವಾಗ ಮಲ್ಗೋಣ, ಮತ್ತೆ ಬೆಳಗ್ಗೆ ಸಿಗೋಣ. ಗಾಡಿ ಸೇಫಾಗಿ ನಿಲ್ಲಿಸಿದ್ದಾಯಿತು. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye. ಮತ್ತು ಇನ್ನೊಂದು ಸಾರಿ ಗುಡ್ ನೈಟ್.